ನಾವು ಗಿಡಗಳನ್ನು ಈ ರೀತಿಯ ಪಾಟ್ ಮತ್ತೆ ಟ್ರೇಯಲ್ಲೆಲ್ಲ ಬೆಳೆಸ್ತೇವೆ. ಇದಕ್ಕೂ ಕೂಡ ಹಾಗೆ ನಾವು ಕೋಕೋಪೀಟ್ ಹಾಕಿದ್ದು, ಏನು ಬೇರೆ ಏನು ಮಣ್ಣು ಏನು ಹಾಕ್ಲಿಲ್ಲ.
ರಮೇಶಣ್ಣ, ನಾವೀಗ ಒಂದು ಅಪಾಯಕಾರಿ ಸಾಹಸಕ್ಕೆ ಕೈ ಹಾಕ್ತೇವೆ.
ಹಾ, ಹೇಳಿ. ಹೌದು.
ಯಾಕೆಂದ್ರೆ ನಾವು ಬಾಕ್ಸ್ ಅಲ್ಲಿ ಇರುವಂತಹ ಜೇನುಗಳಿದೆಲ್ಲ ಒಳ್ಳೆ ವಿಚಾರಗಳು ಹೇಗೆ ಸ್ಪ್ರೆಡ್ ಆಗ್ತದೆ ಅನ್ನೋದಕ್ಕೆ ನೋಡಿ, ಇವರು ಪಕ್ಕದ ಮನೆ ಇಲ್ಲಿ ಗ್ರೋ ಬ್ಯಾಗ್ ಅಲ್ಲಿ ಮೆಣಸಿನ ಬೀಜ ಹಾಕಿದ್ದಾರೆ. ನಿಮಗೆ ಸೂಕ್ಷ್ಮವಾಗಿ ಗಮನಿಸಿದಾಗ ಗೊತ್ತಾಗ್ಬೋದು, ಬದನೆ ಹಾಕಿದ್ದಾರೆ.
ಮರಬೆಂಡೆ ಇದು ಕೂಡ ತುಂಬಾ ಆಗ್ತದೆ ಇದರಲ್ಲಿ.
ಹಾ ಹಾ, ಬುಡದಿಂದಲೇ.
ಆದ್ರೆ ನೋಡಿ, ಕೆಳಗಿಂದಲೇ ಆಗ್ತಾನೆ ಉಂಟು ಈಗ, ಬುಡದಿಂದಲೇ.
Sampoorna Sahaja Krishi YouTube ಚಾನಲ್ನ ಎಲ್ಲ ವೀಕ್ಷಕರಿಗೂ ನಮಸ್ಕಾರ. ನಾನು ಶಿವಪ್ರಸಾದ್ ಮಲೆಬೆಟ್ಟು ಪುತ್ತೂರು ನಗರಕ್ಕೆ ಬಂದಿದ್ದೇನೆ. ಪುತ್ತೂರು, ವಿಟ್ಲ, ಸುಳ್ಯ, ಕಡಬ, ಉಪ್ಪಿನಂಗಡಿ ಭಾಗದಲ್ಲಿ ನಮ್ಮ ಚಾನಲ್ಗೆ ತುಂಬ ಜನ ವೀಕ್ಷಕರಿದ್ದಾರೆ. ಆದರೆ ನಾನೀಗ ಸದ್ಯಕ್ಕೆ ಹೆಚ್ಚಾಗಿ ತೋರಿಸುವಂಥದ್ದು ಬೆಳ್ತಂಗಡಿ, ಕಾರ್ಕಳ, ಮೂಡಬಿದ್ರೆ, ಉಡುಪಿ ಭಾಗದ ಕಂಟೆಂಟ್ಗಳನ್ನು. ಹಾಗೆ ತುಂಬ ಜನರು ದಾರಿಯಲ್ಲಿ ಸಿಕ್ಕಿದಾಗೆ ಕೇಳೋರಿದ್ದಾರೆ, ಯಾಕೆ ನೀವು ಪುತ್ತೂರು ಭಾಗದ ಕಂಟೆಂಟ್ಗಳನ್ನ ಹಾಕ್ತಾ ಇಲ್ಲ ಅಂತೇಳಿ. ಬೇರೆ ಬೇರೆ ಕಾರಣಕ್ಕೋಸ್ಕರ ಹಾಕ್ಲಿಕ್ಕಾಗಿಲ್ಲ. ಪುತ್ತೂರು ಭಾಗದ ಒಂದಷ್ಟು ಸಂಗತಿಗಳನ್ನು ತೋರಿಸುವ ಅಂತೇಳಿ ಇವತ್ತು ನಾನು ಬೆಳಿಗ್ಗೆ ಬೆಳಿಗ್ಗೆ ಎತ್ತುಕೊಂಡು ಪುತ್ತೂರು ನಗರಕ್ಕೆ ಬಂದಿದ್ದೇನೆ. ಪುತ್ತೂರು ನಗರದಲ್ಲಿ ಅತ್ಯಂತ ಸಣ್ಣ ಜಾಗದಲ್ಲಿ ಒಂದು 40ಕ್ಕಿಂತ ಹೆಚ್ಚು ವೆರೈಟಿಯ ತರಕಾರಿ ಮತ್ತು ಫ್ರೂಟ್ಸನ್ನು ಬೆಳೆದಿರುವಂಥ ಒಂದು ಟೆರಿಸ್ ಗಾರ್ಡನ್ಗೆ ಹೊರಟಿದ್ದೇನೆ. ಪುತ್ತೂರಿಂದ ಹೋಗಬೇಕಾದ್ರೆ ದರ್ಬೆಯಿಂದ ಸವಣೂರು ರಸ್ತೆಯಲ್ಲಿ ಮುಂದಕ್ಕೆ ಹೋಗುವಾಗ ಬೆದ್ರಳ ಅನ್ನುವಂಥ ಒಂದು ಊರು ಸಿಗ್ತದೆ. ಆ ಬೆದ್ರಳವನ್ನು ದಾಟಿ ಸುಮಾರು ಒಂದು ಅರ್ಧ ಕಿಲೋಮೀಟರ್ ಹೋಗ್ತಿದ್ದಾಗೆ ಅನಘ ಅನ್ನುವಂಥ ಒಂದು ಲೇಔಟ್ ಸಿಗುತ್ತೆ. ಆ ಲೇಔಟ್ನಲ್ಲಿ ಸುಮಾರು 4 ಸೆನ್ಸ್ ಜಾಗದಲ್ಲಿ ಒಂದು ಮನೆಯನ್ನು ಕಟ್ಟಿ ಆ ಮನೆಯ ಮೇಲೆ ಪಕ್ಕದಲ್ಲಿರುವಂಥ ಸಣ್ಣ ಜಾಗದಲ್ಲಿ ಹೆಚ್ಚು ವೆರೈಟಿಯ ತರಕಾರಿ ಮತ್ತು ಫ್ರೂಟ್ಸ್ ಬೆಳೆದಿರುವಂತಹ ರಮೇಶನ ಟೆರೇಸ್ ಗಾರ್ಡನ್ಗೆ ಬಂದಿದ್ದೇನೆ. ಬನ್ನಿ, ರಮೇಶನನ್ನು ಪರಿಚಯ ಮಾಡಿಕೊಂಡು ಅಲ್ಲಿಯ ಚಿತ್ರಣವನ್ನು ನಿಮಗೆ ತೋರಿಸ್ತೇನೆ. ರಮೇಶನ ನಮಸ್ತೆ, ಹೇಗಿದ್ದೀರಿ?
ನಮಸ್ತೆ, ಚೆನ್ನಾಗಿದೆ. ನಾನೊಂದು 2-3 ವರ್ಷದಿಂದ ಈ ಟೆರೆಸ್ ಗಾರ್ಡನ್ ಮಾಡ್ತಿದ್ದೇನೆ. ಅಂದರೆ ಈಗ ನಮಗೆ ಕೆಳಗೆ ಅಷ್ಟು ಜಾಗ ಇಲ್ಲ, ಆದ ಕಾರಣ ಮೇಲೆ ಮಾಡ್ತಿದ್ದೇನೆ. ಅಂದರೆ ಹಣ್ಣು, ಹಂಪಲು, ಹೂವಿನ ಗಿಡ, ತರಕಾರಿಯನ್ನು ಮಾಡ್ತಿದ್ದೇನೆ. ನೋಡ್ಬೋದು, ಇದು ನೆಲದಲ್ಲೇ ಆಗುವ ಸಣ್ಣ ಮಾವಿನಕಾಯಿ. ನನ್ನ ಸಣ್ಣ ಡ್ರಮ್ಮಿನಲ್ಲಿ ಮಾಡ್ತೇನೆ. ಅಂದರೆ ಹೊಸತು ಡ್ರಮ್ಮಲ್ಲಿ ಮಾಡ್ಬೋದು, ಗುಜಿರಿಯಲ್ಲಿ ಕೂಡ ಸಿಗ್ತದೆ.
ಹಾಂ ಹಾಂ
ಇದಕ್ಕೆ ತುಂಬ ಖರ್ಚು ಅಂತಿಲ್ಲ, ಮತ್ತೆ ತುಂಬ ಮೇಲೆ ಸಹ ಹೋಗುದಿಲ್ಲ. ಅದೇ ರೀತಿ ಹೌದೌದು,
ಹಾಂ, ಸಣ್ಣದರಲ್ಲಿ ಆಗ್ತದೆ. ಇದು ಯಾವ ವೆರೈಟಿ ಇದು?
ಅದು ಯಾವ ರೇಟ್ ಗೊತ್ತಿಲ್ಲ, ಕಸಿಯಲ್ಲಿ.
ಕಸಿಯಲ್ಲಿ ಅಲ್ಲ, ನಮಗೆ ನಮ್ಮ ಊರವರಿಗೆ ಕಸಿ ಅಂತ ಮಾತ್ರ ಗೊತ್ತಿರೋದು ಹೆಚ್ಚಾಗಿ ಅಲ್ಲ.
ಹೌದೌದು ಹೌದೌದು.
ಅದೇ.
ಅಂದರೆ ಈ ಸಲ ಬಿಸಿಲಾದ ಕಾರಣ ಇಷ್ಟು ಉಳಿದದ್ದು, ತುಂಬ ಬಿಸಿಲು ಜಾಸ್ತಿ ಉಂಟು.
ಹಾಂ
ಅದೇ ರೀತಿ ಅಂಬಟೆ, ಅದರಲ್ಲಿ ಒಳಗೆ ಇದು ಬರುದಿಲ್ಲ, ಸೀಡ್ ತುಂಬ ಆಗ್ತದೆ.
ಹಾಂ ಹಾಂ ಹಾಂ, ಇಡೀ ವರ್ಷ ಆಗ್ತಿರ್ತದ?
ಯಾಕಂದರೆ ಇಡೀ ವರ್ಷ ಆಗ್ತಾನೆ ಇರ್ತದೆ.
ಹಾಂ ಹಾಂ, ಹೌದಾ?
ಸಿಹಿ ಮಕ್ಕಳು ಬಂದು ತಿಂತಾ ಇರ್ತಾರೆ. ಇದು ಕೂಡ ಹಾಗೆ ಸಣ್ಣ ಇದರಲ್ಲಿ ಮಾಡಿದ್ದು, ಇದು ಕೂಡ ಎತ್ತರ ಆಗುದು.
ಹಾಂ
ಇದು ನೋಡಿ ಪೇರಳೆ, ಒಳ್ಳೆ ಸಿಹಿ ಇರ್ತದೆ. ಇದರಲ್ಲಿ ನೋಡಿ ಎಷ್ಟು ಫುಲ್ ಆಗ್ತಾ ಉಂಟು ಪೂರ್ತಿ.
ಹಾಂ, ಎಷ್ಟು ವರ್ಷ ಆಯ್ತು ಈ ಗಿಡಕ್ಕೆ?
ಇದು 2 ವರ್ಷ ಆದಷ್ಟೇ ಗಿಡಕ್ಕೆ.
ಹಾಂ, ಇದು ಇಷ್ಟೇ ದೊಡ್ಡದು, ಇನ್ನೂ ದೊಡ್ಡದಾಗ್ತದ?
ಇಲ್ಲ, ದೊಡ್ಡದಾಗ್ತದೆ. ಈಗೆಲ್ಲ ಸ್ವಲ್ಪ ಬಿಸಿ ಇದ್ದ ಕಾರಣ ಅದಕ್ಕೆ ಅಷ್ಟು ಸಾಕಾಗುದಿಲ್ಲ.
ಹಾಂ, ಸಾಧಾರಣ ಡಿಸೆಂಬರ್ ಜನವರಿಯಲ್ಲಿ ಆದ ಪೇರಳೆ ತುಂಬ ದೊಡ್ಡ ದೊಡ್ಡದಾಗ್ತದೆ ಅಲ್ವಾ?
ಅದು ಒಳ್ಳೆ ತುಂಬಾ ದೊಡ್ಡದಿರ್ತದೆ ಮತ್ತು ತುಂಬಾ ರುಚಿ ಉಂಟು. ಇದು ಚೆರಿ, ನಾವು ಐಸ್ ಕ್ರೀಮ್ ಎಲ್ಲ ತಿಂತೇವೆ ಅಲ್ಲ, ಅದೇ ಚೆರಿ ತುಂಬಾ ಆಗ್ತದೆ ಇದರಲ್ಲಿ.
ಹಾಂ ಹಾಂ
ಇದು ಅಂದ್ರೆ ಇದು ಹುಳಿ ಇರ್ತದೆ, ಅದಕ್ಕೆ ನಾವು ಸಕ್ಕರೆ ಪಾಕದಲ್ಲಿ ಮಾಡುವಾಗ ಅದು ಸಿಹಿ ಆಗ್ತದೆ.
ಹಾಂ ಹಾಂ ಹಾಂ, ಹೌದಾ?
ಹೌದು.
ಅದರ ಸಿಹಿ, ಅದರದ್ದು ಒರಿಜಿನಲ್ ಕ್ವಾಲಿಟಿ ಅಲ್ವಾ ಅದು?
ಇಲ್ಲ ಇಲ್ಲ, ಅದು ಹುಳಿಯೇ ಇರ್ತದೆ.
ಹಾಂ, ಅದು ಕೆಂಪಿರ್ತದೆ ನೋಡಿ, ಗಡಬಡ್ನ ಮೇಲೆ ಇಡ್ತಾರೆ.
ಹೌದೌದು ಹೌದೌದು, ಅದೇ.
ಎಲ್ರಿಗೂ ಭಾರಿ ಖುಷಿ ಅದು ತಿನ್ನಲಿಕ್ಕೆ.
ಹೌದೌದು, ಹುಳಿ ಸಹ ತಿನ್ನಲಿಕ್ಕೆ ತುಂಬಾ ಖುಷಿ ಆಗ್ತದೆ. ಮೂಸಂಬಿ ಅಂದರೆ ಕಸಿ ಮೂಸಂಬಿ ಅಷ್ಟು ದೊಡ್ಡದಾಗುದಿಲ್ಲ, ಇಲ್ಲಿ ಸಣ್ಣ ಇದೆ ಸಣ್ಣದಾಗ್ತಾ ಉಂಟಷ್ಟೇ ಅದು.
ಹಾಂ ಹಾಂ
ಇದು ಲಿಂಬೆ ಜ್ಯೂಸಿಗೆಲ್ಲ ತುಂಬಾ ಒಳ್ಳೇದಾಗ್ತದೆ. ಇದು ಆಗ್ತಾ ಉಂಟು ನೋಡಿ, ನೋಡ್ಬೋದು. ಅದೊಂದು ಸಣ್ಣ ಸಣ್ಣ ಇದು ಯಾವಾಗಂತೆಲ್ಲ ಕಂಟಿನ್ಯೂ ಆಗ್ತಾ ಇರ್ತದೆ.
ಹಾಂ, ಆಲ್ ಸೀಸನಾ?
ಹಲಸಿ ಬೀಜ ಬರ್ತದೆ, ಆ ಸಣ್ಣ ಸಣ್ಣ ಬೀಜ ಬರ್ತದೆ.
ಹಾಂ,
ಇದು ಕಸಿಗಟ್ಟಿ ಮಾಡ್ಲಿಕ್ಕೆ ಆಗ್ತದೆ ನಮಗೆ ಇದನ್ನು.
ನೋಡಿ ಸ್ನೇಹಿತರೆ, ಇಲ್ಲಿ ಸಾವಯವದಲ್ಲಿ ಬೆಳೆದಾಗ ಇಲ್ಲಿ ದೊಡ್ಡದಾಗಿರುವಂಥದ್ದಿದೆ, ಇಲ್ಲಿ ಸಣ್ಣದಿದೆ, ಅದೇ ರೀತಿ ಸಣ್ಣ ಸಣ್ಣ ಇದು ಇದೆ, ಸಣ್ಣ ಸಣ್ಣ ಮಿಡಿ ನೀನೇ ಇದೆ.
ಅಂದರೆ ನಾವು ಹೊರಗಡೆಯಿಂದ ತಿಂತ ಇದ್ದೆವು, ಅದರಿಂದ ನಾವು ನಮ್ಮಲ್ಲೇ ಮಾಡ್ಬೋದು ಅಂತ ನಾನೊಂದು ಟ್ರೈ ಮಾಡಿದೆ. ಆಗ ಸ್ವಲ್ಪ ಒಂದು 10 ಗಿಡ ನೆಟ್ಟು ನೋಡಿದೆ, ತುಂಬ ಒಳ್ಳೆ ಬಂತು.
ಹಾಂ, ಈಗ ಎಷ್ಟು ವರ್ಷ ಆಯಿತು ಈ ಕೈ ತೋಟಕ್ಕೆ?
ಇದೊಂದು 3 ವರ್ಷ ಆಯ್ತು ಈಗ. ಹೌದು,
ಇದನ್ನು ನೋಡಿ ನಿಮ್ಮ ಫ್ರೆಂಡ್ಸ್ ಏನಾದರೂ ಮಾಡೋಕ್ಕೆ ಪ್ರಾರಂಭ ಮಾಡಿದಾರಾ?
ಅದು ತುಂಬ ಜನ ಇದು ಮಾಡ್ತಾ ಇದ್ದಾರೆ ಈಗ, ಸ್ವಲ್ಪ ಸ್ವಲ್ಪ ಇದೇ ರೀತಿ ಮಾಡ್ತಾ ಇದ್ದಾರೆ ಟ್ಯಾರೆಸಲ್ಲಿ.
ಹ್ಞೂ, ಅವ್ರಿಗೆ ಗೈಡೆನ್ಸ್ ಮಾಡ್ತೀರಿ ನೀವು ಪುತ್ತೂರು ಸಿಟಿಯಲ್ಲಿ ಮಾಡೋರಿಗೆ?
ಹೌದು, ಮಾಡ್ತಾರೆ,
ಯಾರು ಬೇಕಾ ನಿಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು.
ಮಾಡ್ಬೋದು ಮಾಡ್ಬೋದು.
ಯಾವುದಾದ್ರು ಒಂದು ಟೈಮಿಗೆ ಅವ್ರು ಬರಬೇಕಂದ್ರೆ ಬೇಕಾದ್ರೆ ಫಿಕ್ಸ್ ಮಾಡ್ಬೋದು ನಾವು, ಅಲ್ವಾ?
ಅದೇ ಫೋನ್ ಮಾಡಿ ಬಂದರೆ ಒಳ್ಳೆಯದು. ನಾವು ಅಂದರೆ
ಅಲ್ಲ ಅಲ್ಲ, ನಾನು ಹೇಳೋದು ಜನರಾಗಿ ಈ ವಿಡಿಯೋ ನೋಡೋರು ಮೇಯ್ನಾಗಿ.
ಅದೇ ಅದೇ ಅದೇ
ಈಗ ವಾರದಲ್ಲಿ ಯಾವುದೋ ಒಂದು ದಿನ ನಾವು ಹೇಳಿದರೆ ಅದೇ ನೀವೊಂದು 2 ಗಂಟೆ ಎಲ್ರಿಗೂ ಒಟ್ಟಿಗೆ ಎಕ್ಸ್ಪ್ಲೇನ್ ಮಾಡಿಬಿಡ್ಬೋದು.
ಅದೇ ಅದೇ ಆಗ್ಬೋದು, ಅದೇ ಒಳ್ಳೆಯದು.
ಎಷ್ಟೋ ಸಲ ಏನಾಗ್ತಾ ಇದ್ರೆ ನೀವು ದಿನ ಒಬ್ಬೊಬ್ಬರು ಬಂದರೆ ನಿಮಗೆ ಕೆಲಸಗಳಿರ್ತದೆ.
ಅದೇ ನಮ್ಮ ಕೆಲಸ ಇದಾಗ.
ಯಾಕಂದರೆ ನೀವೊಂದು ಕಂಪನಿಯಲ್ಲಿ ಕೆಲಸ ಮಾಡ್ತಿದ್ದೀರಿ ಅಲ್ವಾ?
ಅದೇ ಅದೇ ಕ್ಯಾಂಪ್ಕೋದಲ್ಲಿ.
ಯಾವ ಕಂಪನಿಯಲ್ಲಿ ಕೆಲಸ ಮಾಡ್ತಿರೋದು? ಕ್ಯಾಂಪ್ಕೋದಲ್ಲಿ.
ಹೌದು
ಅದರ ಡ್ಯೂಟಿ ಮಧ್ಯದಲ್ಲಿ ಇದನ್ನು ಮಾಡಬೇಕು ನೀವು.
ಹೌದೌದು. ನಾವು ಹಣ್ಣು ಹಂಪಲುಗಳಲ್ಲದೆ ತರಕಾರಿಯನ್ನು ಕೂಡ ಬೆಳೆಸ್ತೇವೆ. ಒಂದು 20ರಿಂದ 25 ವೆರೈಟಿದು ತರಕಾರಿ ಇದೆ.
ಎಷ್ಟು ತರಕಾರಿ ಬೆಳೆಸ್ತೀರಿ? ಬೆಳೆಸ್ತೀರಿ
ಇದು ಬಿಳಿಗುಲ್ಲ, ಇದು ನೀವೇ ಕೊಟ್ಟು ನಾನು ಬೆಳೆಸಿದ್ದು.
ಹೌದಾ?
ಹೌದು, ತುಂಬಾ ಆಗಿದೆ ಇಲ್ಲಿ ನೋಡಿ.
ಹಾಂ, ಒಂದು ತಿಂಗಳ ಹಿಂದೆ ಕೊಟ್ಟದ್ದು.
ಹೌದೌದು, ಪಿಂಕ್ ಗುಲ್ಲ ಇದೆ.
ಅದು ಪಿಂಕಿ ಗುಳ್ಳ ಇದೆ.
ಮರಬೆಂಡೆ ಇದು ಕೂಡ ತುಂಬಾ ಆಗ್ತದೆ ಇದರಲ್ಲಿ.
ಹಾಂ ಹಾಂ, ನೀಚ ಬುಡದಿಂದಲೇ ಎಲ್ಲ ಟೈಮಿಗೆ ಆಗ್ತಾ ಇರ್ತದ
ಆದ್ರೆ ನೋಡಿ, ಕೆಳಗಿಂದಲೇ ಆಗ್ತಾನೆ ಉಂಟು ಈಗ, ಬುಡದಿಂದಲೇ ಆಗ್ತಾ ಇರ್ತದೆ ಅದು.
ಟೊಮೆಟೊ.
ಟೊಮೆಟೊ ಇದಂದ್ರೆ ಒಂದು ಪ್ರೇರಣೆಯದ್ದು.
ಹಾಂ ಹಾಂ
ಅಂದ್ರೆ ಇತ್ತೀಚೆಗೆ ನಮ್ಮ ಆತ್ಮೀಯರಾದ ರವೀಂದ್ರ ಅವರ ತಾಯಿಯವರು ತೀರಿಕೊಂಡಿದ್ರು.
ಹಾಂ
ಅವರ ಶ್ರದ್ಧಾಂಜಲಿಗಳಿಗೋಸ್ಕರ ಅವರು, ಅಂದ್ರೆ ಅವರ ಮನೆಯವರು ಕೂಡ ಈ ಸಾವಯವ ಕೃಷಿಯವರು, ಅವರ ತಾಯಿ ಕೂಡ ಕೃಷಿ ಮಾಡ್ತಾ ಇದ್ರು.
ಹಾಂ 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 ಹಾಂ
ಆ ಶ್ರದ್ಧಾಂಜಲಿ ಕಾರ್ಯಕ್ರಮದ ಹೊತ್ತು ಎಲ್ಲರೂ ಪೊಟ್ಟಣವನ್ನು ಕೊಡ್ತಿದ್ರು.
ಹಾಂ
ಆದ್ರೆ ಇವರು ಒಂದು 4-5 ವೆರೈಟಿಯ ಗಿಡಗಳನ್ನು ಕೊಟ್ಟರು.
ಹಾಂ
ಈ ಅದರಲ್ಲಿ ನಾನು ನೆಟ್ಟು ಬೆಳೆಸಿದೆ ಇದು ನೋಡಿ, ಚೆನ್ನಾಗಿ ಬೆಳೆದಿದೆ, ಹೂ ಬಿಟ್ಟಿದೆ ಕೂಡ.
ಹಾಂ, ಚೆನ್ನಾಗಿ ಬಂದಿದೆ ಅಲ್ಲ?
ಹೌದು,
ಹಾಂ, ಸಣ್ಣದಾಗಿ ಕಾಯಿ ಆಗಲಿ ಶುರುವಾಗಿದೆ ಸ್ನೇಹಿತರೆ.
ಕಾಯಿ ಅದೇ ಅದೇ
ನಮ್ಮ ಚಾನಲಲ್ಲಿ ನೀವು ಈ ವಿಡಿಯೋ ನೋಡ್ಬೋದು ನೀವು. ಅದು ಅವರು ಕೊಟ್ಟಿರುವಂಥದ್ದು ಪೂರ್ತಿ ವಿಡಿಯೋ ನಾನು ಕವರ್ ಮಾಡಿದ್ದೆ.
5 ವೆರೈಟಿದು ಕೊಟ್ಟಿದ್ದಾರೆ.
ನೋಡಿ, ಕೇವಲ ಮೆಣಸು ಅಂತ ಹೇಳಿದ್ರೆ ಒಂದು ಮೆಣಸಲ್ಲ ನೋಡಿ, ಇದೊಂದು ವೆರೈಟಿ ಊರಿದ್ದೆ ಗುಂಡು ಮೆಣಸು ಟೈಪಲ್ಲಿ ಬರುವಂಥದ್ದು. ಇದು ನಾನು ಕೊಟ್ಟಿರೋದು ಇರಬೇಕಿದು.
ಹೌದೌದು,
ಇದು ಮೈಲಾರಿ ಅಂತೇಳಿ, ತುಂಬ ಖಾರ ಇದು ಅಲ್ವಾ?
ಅದು ಇದರಲ್ಲೇ ಅದು 5 ವೆರೈಟಿದು ಮೆಣಸಿದೆ.
ಹೌದು, 5 ವೆರೈಟಿ ಮೆಣಸಿದೆ ಅಲ್ಲ. ಅಂದ್ರೆ ಮೆಣಸಲ್ಲೂ ಕೂಡ ಬೇರೆ ಬೇರೆ ವೆರೈಟಿ ಮಾಡಿದಾಗ ಚೆನ್ನಾಗಾಗತ್ತೆ.
ಹೌದೌದು, ಚೆನ್ನಾಗಿ ಆಗ್ತದೆ. ತುಂಬಾ ಇದಾಗಿದೆ, ಅಂದ್ರೆ ತುಂಬಾ.
ಹಾ, ನೋಡಿ ಗಿಲೆಂಜಿ ನೋಡಿ, ಇದೇ ಬಂದು ನಮ್ಮ ಬದನೆ ಸೌತೆ ಇದರಲ್ಲೆಲ್ಲ ಮೊಟ್ಟೆ ಇಡುವಂಥದ್ದು ಇದೆ. ನಿಮ್ಗೆ ಗೊತ್ತಾಗಲ್ಲ, ನೋಡ್ಲಿಕ್ಕೆ ಹೊರಗಡೆ ಚೆನ್ನಾಗಿರ್ತದೆ ಸೌತೆಕಾಯಿ ಎಲ್ಲ, ಆದ್ರೆ ಲಾಸ್ಟಲ್ಲಿ ಒಳಗೆ ಪೂರ್ತಿ ಕೊಳ್ತಿರ್ತದಲ್ಲ.
ಹೌದೌದು, ಎಲ್ಲ ಕೊಳ್ತಿರ್ತದೆ. ಇದು ನೆಲಬಸಳೆ, ಅಂದ್ರೆ ಒಳ್ಳೆ ವಿಟಮಿನ್ ಇದು.
ಹ್ಮ್,
ಹೌದು, ಈಗ ಒಮ್ಮೆ ತೆಗೆದಷ್ಟೇ ಮತ್ತೆ ಅದು ಚಿಗುರುತ್ತಾ ಉಂಟು, ಮತ್ತೆ ಆಗಾಗ ಬರ್ತಾ ಇರ್ತದೆ ಅದು.
ಆಗಾಗ ಬರ್ತಾ ಇರ್ತದೆ. ಈಗ ನಿಮ್ಗೆ ಇಲ್ಲಿ ದನ ಇಲ್ಲ ಸಿಟಿಯಲ್ಲಿ ಇರೋದ್ರಿಂದಾಗಿ, ಇದಕ್ಕೆ ಏನ್ ಮಾಡ್ತೀರಿ ಗೊಬ್ಬರಗಳೆಲ್ಲ?
ಇಲ್ಲ ಇಲ್ಲ, ಗೊಬ್ಬರ ನಾನು ಊರಿಂದ ಹೋದ್ರೆ ಗೊಬ್ಬರ ತರ್ತೇನೆ, ತರ್ತೇನೆ, ಮತ್ತೆ ಅರಳಿಂಡಿ ಹಾಕ್ತೇನೆ ಜಾಸ್ತಿ.
ಇಲ್ಲ, ಕಾರಲ್ಲಿ ಹಾಕೋ ಬರ್ತೀರಾ, ಅದನ್ನು ಮಿಕ್ಸ್ ಮಾಡಿ ಇದಕ್ಕೆ ಹಾಕ್ತೀರಿ.
ಹೌದೌದು ಹೌದೌದು. ನೋಡಿ, ಇದು ಚಪ್ಪರ, ಚಪ್ಪರದಲ್ಲಿ ಎಲ್ಲ ಉಂಟು. ತೊಂಡೆ, ಹಾಗಲಕಾಯಿ, ಇದು ಅಬರೆಕಾಯಿ,
ಅವರೇ ಅವರೇ ಹಾ, ಪರ್ಮನೆಂಟ್ ಆಗಿರುವಂಥದ್ದು ಹಾಕಿದ್ದಲ್ಲ?
ಅವರೇ. ಹೌದೌದು, ಪರ್ಮನೆಂಟ್ ಯಾವ್ದು ಬೇಕಾದ್ರೆ ಇದರಲ್ಲಿ ಬೆಳೆಸಬಹುದು ಇಲ್ಲಿ.
ಮನೆಗೆ ಬೇಕಾದಷ್ಟು ತೊಂಡೆಕಾಯಿ ಆಗ್ತದೆ.
ಹೌದೌದು.
ನೋಡಿ, ಇದನ್ನು ಕೂಡ ತೊಂಡೆಕಾಯಿಗೆ ಸ್ವಲ್ಪ ದೊಡ್ಡ ದೊಡ್ಡದು
ಬಕೆಟ್ ಅಲ್ಲಿ ಹಾಕಿದ್ದೇವೆ. ಅದು ಕೂಡ ವೇಸ್ಟ್ ಬಕೆಟ್ಗಳು.
ಅಲ್ಲ, ಇನ್ನು ಅವರಿಗೆಲ್ಲ ಗ್ರೋ ಬ್ಯಾಗ್ ಉಪಯೋಗಿಸಿದ್ದಾರೆ.
ಗ್ರೋ ಬ್ಯಾಗ್ ಗಿಡ.
ಇದೇ ಅದು ಗೊಂಚಲು ಹೀರೆದ?
ಇದು ಗೊಂಚಲು ಹೀರೆ ಇದು.
ನಾನು ಕೊಟ್ಟದ್ದು.
ಹೌದೌದು.
ನೋಡಿ, ಗೊಂಚಲು ಹೀರೆ ಮೊಳಕೆ ಬರೋದೇ ಕಷ್ಟ. ನಂಗೆ ಕೆಲವರು ಬೀಜ ಕೊಟ್ಟವರೆಲ್ಲ ಬೈತಾ ಇದ್ದಾರೆ ಮೊಳಕೆ ಬರೋದಿಲ್ಲ ಅಂತ ಹೇಳಿ.
ಹೌದೌದು.
ಯಾಕಂದ್ರೆ ಅದು ಜರ್ಮಿನೇಟ್ ಸಮಸ್ಯೆಯಿಂದಾಗಿ ಅದು ಅಳೀತಾ ಇರೋದು.
ಅದೇ.
ಯಾರಿಗಾದ್ರೂ ನಮ್ಮ ಸ್ನೇಹಿತರಿಗೆ ಮೊಳಕೆ ಬಂದಿಲ್ಲ ಅಂತ ಹೇಳಿದ್ರೆ ನನ್ನನ್ನು ಕಾಂಟ್ಯಾಕ್ಟ್ ಮಾಡಿ, ಮತ್ತೆ ನಾನು ಕೊಡ್ತೇನೆ. ನೋಡಿ, ಇಲ್ಲೊಂದು ಗೊಂಚಲು ಹೀರೆದೆ ಇದೆ ಇದು. ನೋಡಿ, ಇಲ್ಲಿ ಸಣ್ಣದಾಗಿ ನಿಮಗೆ ಕಾಣಬಹುದು ಅದರ ಬುಡದಲ್ಲಿ. ನೋಡಿ, ಇಲ್ಲಿ ಕಾಣ್ತಾ ಇದೆ ಸಣ್ಣದಾಗಿ ಆಗ್ಲಿಕ್ಕೆ ಪ್ರಾರಂಭ ಆಗಿದೆ ಅದು. ಅದು ಸಣ್ಣದರಲ್ಲಿ ಆಗ್ಲಿಕ್ಕೆ ಪ್ರಾರಂಭ ಆಗ್ತದಲ್ಲ. ಇದೇನಿದು? ಇದು ಇದಿದೆಯಲ್ಲ,
ಇದು ಬಚ್ಚಂಗಾಯಿ. ಇದು ನೋಡಿ ಸ್ವಲ್ಪ ಸಣ್ಣದೊಂದು ಆಗಿದೆ ಇಲ್ಲಿ.
ಓ ನೋಡಿ ಸ್ನೇಹಿತರೆ, ಕಲ್ಲಂಗಡಿ ಆಗಿದೆ. ಕಲ್ಲಂಗಡಿಯು ಕೂಡ ಇದರಲ್ಲಿ ಹಾಕಿದ್ದಾರೆ.
ಹಾಗಲಕಾಯಿ ತುಂಬಾ ಆಗ್ತದೆ.
ಒಂದು ರೀತಿಯಲ್ಲಿ ಇದನ್ನು ಮಾಡುವಾಗ ಈ ನೋಡುವವರೆಲ್ಲ ಯಾರಾದ್ರೂ ಕೂಡ ಒಂದು ಏನಾದ್ರೂ ಮಾಡ್ಲಿಕ್ಕೆ ಹೊರಟಾಗ ಜನರು ಹೇಳೋದು ಏನಂತ ಹೇಳಿದ್ರೆ ಅದು ಆಗುದಿಲ್ಲ ಅಂತೇಳಿ.
ಅದೇ ಅದೇ.
ಈಗ ನಾವು ಕೈತೋಟ ಕೃಷಿಗೆ ಇದೆಲ್ಲ ಮಾಡ್ಲಿಕ್ಕೆ ಹೊರಟಾಗ ಅವು ಆಪುಜಿಯ ಓಲ ಆಪುನಿತ್ತೆ ದುಂಬ ಆಪಿದನಂತ ಹೀಗೆ ಹೇಳ್ತಾರೆ.
ಅದೇ.
ನಿಮ್ಗೆ ಹಾಗೆ ಹೇಳಿಲ್ವಾ ಯಾರು ಕೂಡ?
ಇಲ್ಲ, ಹೇಳ್ತಿದ್ರು ಕೆಲವರು ಅದು ಆ ಪೂಜೆ ಎಂತ ಅಂತ ಹುಳ ಅದು ಇದು ಅಂತ. ನಾವು ಟ್ರೈ ಮಾಡಿದ್ದು ಎಷ್ಟಾಗ್ತದೆ ಅಷ್ಟು ಅಂದ್ರೆ ನಾವು ಗ್ರಹಿಸಿದಷ್ಟು ಆಗುದಿಲ್ಲ, ಸ್ವಲ್ಪ ಕಡಿಮೆ ಆಗ್ಬೋದು ಸಾವಯವದ ಕಾರಣ ನಮಗೆ ಸ್ವಲ್ಪ ಕಂಟ್ರೋಲ್ ಮಾಡ್ಲಿಕ್ಕೆ ಕಷ್ಟ ಆಗ್ತದೆ.
ಹಾ ಹಾ ಅಲ್ಲ, ಹೀಲ್ಡ್ ಹೆಚ್ಚು ಬರ್ಲಿಕ್ಕಿಲ್ಲ, ಮನೆಗೆ ಬೇಕಾದಷ್ಟು ತೊಂದರೆ ಇಲ್ಲ ಅಲ್ಲ?
ಹೌದು, ಸಾಕಾಗ್ತದೆ. ನಾವು ತರುವುದೇ ಇಲ್ಲ, ಯಾವ್ದು ಹೊರಗಿಂದ ತರುವುದೇ ಇಲ್ಲ, ನಮಗೆ ಬೇಕಾದಷ್ಟು ಇಲ್ಲೇ ಸಿಗ್ತದೆ.
ಹೌದಾ? ಪೂರ್ತಿ ಸ್ವಾವಲಂಬಿ ಆಗಿದ್ದೀರಿ ತರಕಾರಿಯಲ್ಲಿ.
ಹೌದೌದು. ಹೌದೌದು. ಇದು ಇನ್ನೊಂದು ವೆರೈಟಿ ಇದು ಮೆಣಸು.
ಹಾ
ಇದು ಕೂಡ ತುಂಬಾ, ಇದನ್ನು ನಾವು ಪದಾರ್ಥಕ್ಕೆ ಹಾಕಿದ್ರೆ ಅದರ ಸ್ಮೆಲ್ಲೇ ಬೇರೆ. ನಾವು ಚಟ್ನಿ ಎಲ್ಲ ಮಾಡಿದ್ರೆ ತುಂಬಾ ಇದು ಬರ್ತದೆ, ಖುಷಿ ಆಗ್ತದೆ ತಿನ್ಲಿಕ್ಕೆ.
ಜೀರಿಗೆ ಮೆಣಸು. ನೋಡಿ ಸ್ನೇಹಿತರೆ, ಅಲ್ಲಿ ಒಂದು ವೆರೈಟಿಯ ಕೀಟಗಳು ಬಿದ್ದಿದ್ದು, ಇಲ್ಲಿ ವೈಟ್ ಫ್ಲೈ ಅಂತೇಳಿ. ಇದು ಭಾರಿ ಅಪಾಯಕಾರಿ ರೋಗಗಳನ್ನು ಸ್ಪ್ರೆಡ್ ಮಾಡ್ತಿರ್ತಾರೆ. ನಿಮಗೆ ಇಲ್ಲಿ ಕಾಣಬಹುದು ನೋಡಿ, ಇದು ಬ್ಲೂ ಶೀಟ್ ಅಂತೇಳಿ, ಇದರಲ್ಲೂ ಕೀಟಗಳು ಅಂಟಿಕೊಂಡಿದೆ ನೋಡಿ.
ಬ್ಲೂ.
ಇಲ್ಲೊಂದು 5 ಸೆನ್ಸ್ ಜಾಗ ಇದೆ, ಇಲ್ಲೊಂದು ತೆಂಗಿನ ಮರ ಹಾಕಿದ್ದಾರೆ, ಡಾರ್ಫ್ ವೆರೈಟಿ ಅಡಿಕೆ ಹಾಕಿದ್ದಾರೆ. ಅಲ್ಲಿ ಆ ಕಡೆ ಕಾಣ್ತಾ ಇರ್ಬೋದು ಬಸಳೆ ಹಾಕಿದ್ದಾರೆ. ಅದೇ ರೀತಿ ಬೇರೆ ಬೇರೆ ವೆರೈಟಿ ಕಡಿಮೆ ಜಾಗದಲ್ಲಿ ಹಾಕಿರುವಂಥದ್ದು. ರಮೇಶಣ್ಣ, ನಾವೀಗ ಒಂದು ಅಪಾಯಕಾರಿ ಸಾಹಸಕ್ಕೆ ಕೈ ಹಾಕ್ತೇವೆ.
ಹಾ ಹೇಳಿ. ಹೌದು.
ಯಾಕೆಂದ್ರೆ ನಾವು ಬಾಕ್ಸ್ ಅಲ್ಲಿ ಇರುವಂಥ ಜೇನುಗಳಿದೆಲ್ಲ ಅದು ಮತ್ತು ನ್ಯಾಚುರಲ್ ಆಗಿರುವಂಥ ಜೇನುಗಳು ಬೇರೆ ಇರ್ತದೆ, ಇದರಲ್ಲಿ ಸ್ವಲ್ಪ ಪವರ್ ಬೇರೆ ಇರ್ತದೆ.
ಅದೇ ಅದೇ. ಅದೇ.
ನಿಮ್ಮಲ್ಲಿ ಬಂದು ಜೇನು ಸಹಜವಾಗಿ ಕೂತಿದೆ, ಒಂದ್ಸಲ ತೋರಿಸ್ಬೋದಾ?
ನೋಡಿ ಇಲ್ಲಿ.
ನೋಡಿ ಸ್ನೇಹಿತೆ, ತೋರಿಸಿಲ್ಲ ತೊಂದರೆ ಇಲ್ಲ, ಹೆಚ್ಚು ಕೈ ಹಾಕಿ ರಿಸ್ಕಿಗೆ ತಗೊಳ್ಳೋದು ಬೇಡ. ಕಾಣ್ತಿದೆ ನೋಡಿ, ಒಂದು ಸಾಹಸ ಇದು.
ಇದರಿಂದ ನಮ್ಮ ಇವತ್ತು ಈ ಸಲದ ಇದು ತೊಂಡೆಕಾಯಿ ಹಾಗೂ ಎಲ್ಲ ಜಾಸ್ತಿ ಆಗ್ತಾ ಉಂಟು.
ಹೌದಾ?
ಹೌದು.
ನೋಡಿ, ಇದು ಇದಕ್ಕೆ ಏನ್ ಹೆಸರು?
ಕೊಳ್ಚೆ ಅಂತ ಹೇಳ್ತಾರೆ.
ಕೊಳಚೆ ಅಂತೇಳಿ. ನಮ್ಮ ಕರಾವಳಿ ಭಾಗದಲ್ಲಿ ಇದು ಹೆಚ್ಚು ಕೂರ್ತದೆ. ಎಲ್ಲಿ ಪರಿಸರ ನಾವು ಸಂರಕ್ಷಣೆ ಮಾಡ್ತೇವೆ ಅಲ್ಲಿ ಸಹಜವಾಗಿ, ಅಂದ್ರೆ ನಿಮ್ಗೆ ನಾವೀಗ ಹೇಳ್ಬೋದು ಎಷ್ಟು ಬೇಕಾದ್ರೂ ಯೂಟ್ಯೂಬರ್ಗಳು, ಇನ್ನೊಬ್ರು ಕೃಷಿಕರು ಹೇಳ್ಬೋದು ನೀವು ಭಾರಿ ಚಂದ ಮಾಡಿದಿರಿ ಅಂತ. ಆದ್ರೆ ಜೇನು ಬಂದು ಯಾವತ್ತು ಕೂತಿದೆ ಆಗ ನಿಮ್ದು ಇದು ಕ್ಲಿಕ್ ಆಗಿದೆ ಅಂತ ಹೇಳಿದ್ರ ಅರ್ಥ ಅಲ್ವಾ?
ಹೌದೌದು.
ನೋಡಿ, ಇಲ್ಲಿಯೂ ಕೂಡ ತೊಂಡೆ ಹಾಕಿದ್ದಾರೆ. ಇದು ನಿಮಗೆ ಕೋಲ್ಡ್ನೆಸ್ ಕ್ರಿಯೇಟ್ ಮಾಡ್ತದಲ್ಲ.
ಹೌದೌದು.
ಈಗ ಪುತ್ತೂರು ಅಂತ ಹೇಳಿದ್ರೆ ಸ್ವಲ್ಪ ಬಿಸಿಲು ಹೆಚ್ಚಿದೆ.
ಅದೇ.
ಇದೆಲ್ಲ ನೀವು ಸುತ್ತಮುತ್ತ ಹಾಕಿದಾಗ ಕೋಲ್ಡ್ನೆಸ್ ಕ್ರಿಯೇಟ್ ಮಾಡ್ತದೆ. ಆ ಕೋಲ್ಡ್ ಇರೋದಕ್ಕೇನೆ ಬಂದು ಜೇನು ಬಂದು ಕೂತಿದೆ. ಯಾರು ನೋಡಿಲ್ಲ, ಇನ್ನೊಂದ್ಸಲ ನೋಡಿ ಜೇನದ್ದು ಆರ್ಭಟವನ್ನು.
ಈಗಿನ ಸಂದರ್ಭದಲ್ಲಿ ಎಲ್ಲ ಮನೆಯಲ್ಲಿ ಗಲಾಟೆ ಮಾಡ್ತಾ ಇರ್ತಾರೆ ಅಣ್ಣ ತಮ್ಮ, ಆದ್ರೆ ಇದರಿಂದಾಗಿ ಒಳ್ಳೆ ಸಂಬಂಧ ಹೆಚ್ಚು ಬೆಳೆಯುತ್ತದೆ.
ಅಲ್ಲ, ನೆರೆಕರೆ ಇರ್ತಾರೆ ಕೂಡ.
ಹೌದು, ನೆರೆಕರವರು ಕೂಡ ಒಳ್ಳೆ ಇದರಲ್ಲಿ ಇರ್ತಾರೆ. ಈ ಅದೇ ರೀತಿ ನಮ್ಮಲ್ಲಿ ತರಕಾರಿ ಹೆಚ್ಚಾದ್ರೆ ನಾವು ಆಚೆ ಮನೆ ಈಚೆ ಮನೆ ಕೊಡ್ತಾ ಇರ್ತೇವೆ. ಅವರು ಕೂಡ ಹಾಗೆ ನಮಗೆ ಅವರು ಅದೇ ಬೆಳೆದ್ರೆ ಅವರು ನಮಗೆ ಕೊಡ್ತಾರೆ. ನೋಡ್ಬೋದು ಇಲ್ಲಿ ಬೆಳೀತಾ ಇದ್ದಾರೆ.
ನಿಮ್ಮ ಹತ್ರನೇ ಕೇಳೋದು ಬೇಡ, ನಿಮ್ಗೂ ಕೂಡ ತೊಂಡೆಕಾಯಿ ಅಂತ ಅವ್ರು ಬೆಳೆದಿದ್ದಾರಲ್ಲ.
ಅದೇ ಅದೇ ಅದೇ.
ನೋಡಿ ಇಲ್ಲಿಯೂ ಕೂಡ ಬೆಳೆದಿದ್ದಾರಲ್ಲ. ನೋಡಿ ಇಲ್ಲಿ ಸ್ನೇಹಿತರೆ, ಇಲ್ಲಿ ಕಾಣಬಹುದು ಒಳ್ಳೆ ವಿಚಾರಗಳು ಹೇಗೆ ಸ್ಪ್ರೆಡ್ ಆಗ್ತದೆ ಅನ್ನೋದಕ್ಕೆ. ನೋಡಿ, ಇವರು ಪಕ್ಕದ ಮನೆ, ಇಲ್ಲಿ ಗ್ರೋ ಬ್ಯಾಗ್ ಅಲ್ಲಿ ಮೆಣಸಿನ ಬೀಜ ಹಾಕಿದ್ದಾರೆ. ನಿಮಗೆ ಸೂಕ್ಷ್ಮವಾಗಿ ಗಮನಿಸಿದಾಗ ಗೊತ್ತಾಗ್ಬೋದು, ಬದನೆ ಹಾಕಿದ್ದಾರೆ.
ನಾವು ಗಿಡಗಳನ್ನು ಈ ರೀತಿಯ ಪಾಟ್ ಮತ್ತೆ ಟ್ರೇ ಅಲ್ಲೆಲ್ಲ ಬೆಳೆಸ್ತೇವೆ. ಇದಕ್ಕೂ ಕೂಡ ಹಾಗೆ ನಾವು ಕೋಕೋಪೀಟ್ ಹಾಕಿದ್ದು, ಏನು ಬೇರೆ ಏನು ಮಣ್ಣು ಏನು ಹಾಕ್ಲಿಲ್ಲ.
ಇದೇನು ಕುಂಬಳಕಾಯಿ ಗಿಡವಾ?
ಅದು ಕುಂಬಳಕಾಯಿ ಗಿಡ.
ಹಾ
ಅದೇ ರೀತಿ ಬೀಜಗಳು ಎಲ್ಲ ಕೆಲವರು ಕೊಡ್ತಾರೆ, ನೀವು ಕೊಡ್ತೀರಿ.
ಹಾ ಹಾ
ಆದ್ರೆ ಎಲ್ಲರೂ ಕೊಟ್ಟರೆ ಬೀಜ ಆಗ್ತದೆ ಅಂತ ಗ್ಯಾರಂಟಿ ಇಲ್ಲ ನಮಗೆ.
ಅಲ್ಲ
ಕೊಟ್ಟು ನಾವು ಅದು ಬೆಳೆಯಲಿಲ್ಲ ಅಂತ ನಾವು ಅದು ಹಿಂದೆ ಸರಿಬಾರ್ದು, ಪ್ರಯತ್ನ ಮಾಡ್ತಾ ಇರ್ಬೇಕು.
ಅಲ್ಲ, ಹ್ಮ್ ಹ್ಮ್.
ನೋಡಿ ಇದು ಎಷ್ಟು ಚೆನ್ನಾಗಿ ಬೆಳೆದಿದೆ ನೋಡಿ, ಇನ್ನು ಇದ್ರನ್ನ ನೆಡ್ಬೋದು.
ನಾನು ಯಾವಾಗಲೂ ರಮೇಶಣ್ಣ ಎರಡು ವಿಷಯ ಹೇಳ್ತೇನೆ ಕೈತೋಟ ಮಾಡೋರಿಗೆ. ಅವ್ರು ಯಾಕೆ ಹಿಂದೆ ಸರಿತಾರೆ ಅಂದ್ರೆ, ಒಂದು ಬೀಜ ಮೊಳಕೆ ಬಂದಿಲ್ಲ ಆದ್ರೆ, ಎರಡನೇದಾಗಿ ಮೊಳಕೆ ಬಂದ ಗಿಡ ಚಂದ ಆಗಿರ್ತದೆ, ಅದಕ್ಕೆಲ್ಲ ಆಗಿರ್ತದೆ, ಯಾವುದೋ ಒಂದು ಕೀಟ ಬಾಧೆಯಿಂದಾಗಿ ಅದು ಸತ್ತು ಹೋಗ್ತದೆ ರೋಗದಿಂದಾಗಿ, ಆಗ ಹಿಂದೆ ಸರಿತಾರೆ.
ಹೌದು ಹೌದು, ಅದೇ ಅದೇ.
ನಿಮ್ಗೆ ಈ ರೀತಿ ಎರಡು ಸಮಸ್ಯೆ ಬಂದಾಗ ನೀವು ಹೇಗೆ ಫೇಸ್ ಮಾಡಿದ್ರೆ ಅದನ್ನು?
ಈ ರೀತಿ ನಮಗೆ ಕೆಲವು ಸಲ ಬಂದಿದೆ. ನೀವು ಇದು ಕೊಟ್ಟಿರ್ಬೋದು ಗೊಂಚಲು ಇದೆಲ್ಲ, ಅದು ಬರ್ಲಿಲ್ಲ ಅಂತ ನಾವು ಅದನ್ನು ಹಿಂದೆ ಇದು ಮಾಡ್ಲಿ, ಮತ್ತೆ ಟ್ರೈ ಮಾಡಿದ್ರೆ ಈಗ ಒಂದು ಎರಡು ಗಿಡ ಬಂತು.
ಯಾವುದು ಅಲ್ಲ,
ಅದೇ ರೀತಿ ಕೀಟಗಳು
10ರಲ್ಲಿ ಎರಡು ಬಂದದ ಅಂತಲ್ಲ ಅದು.
ಹೌದೌದು, ಕೀಟಗಳು ಬರ್ತಾನೆ ಇರ್ತದೆ.
ಹಾ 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 ಹಾ.
ಅದಕ್ಕೆ ನಾವು ಅಂದ್ರೆ ಸಾವಯವವಾಗಿ ಟ್ರ್ಯಾಪರ್ಗಳು ಮತ್ತೆ ನೀಮ್ ಆಯಿಲ್ ಮತ್ತು ಸೋಪ್ ವಾಟರ್ ಮಿಕ್ಸ್ ಮಾಡಿ ಸ್ಪ್ರೇ ಮಾಡ್ತಾ ಇರ್ತೇವೆ.
ಟ್ರಾಪರ್ಗಳು. ಹಾ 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 ಹಾ
ಅಂದ್ರೆ ಯಾವುದೇ ಸಾವಯವದಲ್ಲೇ ಮಾಡುದು. ಅದು ಒಂದು 2-3 ದಿನಕ್ಕೊಮ್ಮೆ ಸ್ಪ್ರೇ ಮಾಡಿದ್ರೆ ಅದು ಚೆನ್ನಾಗಿ ಬರ್ತದೆ, ಏನು ಸಮಸ್ಯೆ ಬರುದಿಲ್ಲ.
ಅಲ್ಲ,
ನಾವು ಎಂತ ಹೇಳುದಂದ್ರೆ ಕೆಲವರಿಗೆ ತುಂಬಾ ಜಾಗ ಇರ್ತದೆ, ಆದ್ರೆ ಯಾವುದನ್ನು ಬೆಳೆಸ್ಲಿಕ್ಕೆ ಹೋಗುದಿಲ್ಲ. ಅಂದ್ರೆ ಈ ರೀತಿ ಮಾಡ್ಬೋದು, ಮಾಡಿ ನಾವು ಪ್ರೇರಣೆ ಆಗ್ಬೋದು.
ನಿಮ್ಗೆ ಎಷ್ಟು ಜಾಗ ಇರುತ್ತೆ ಇಲ್ಲಿ?
ಇಲ್ಲಿ ನಾನು 4.5 ಸೆನ್ಸ್ ಇರುದು, ನಾನು 4.5 ಸೆನ್ಸಲ್ಲಿ ಇಷ್ಟು ಬೆಳೆಸಿದ್ದೇನೆ.
ಹಾ
ಈ ಕೆಲವರಿಗೆ ತುಂಬಾ ಜಾಗ ಇದ್ರೆ ಕೆಲವರು ಮಾಡ್ಲಿಕ್ಕೆ ಹೋಗುದಿಲ್ಲ, ಅಂದ್ರೆ ಬರುದಿಲ್ಲ, ಹುಳ ಬರ್ತದೆ.
ಹ್ಮ್ ಹ್ಮ್.
ನಾವು ಎಷ್ಟು ಟ್ರೈ ಮಾಡ್ಬೋದು. ಏನಾದ್ರೂ ಈಗ ನಮಗೆ ಮಾಹಿತಿಗಳು ಬೇಕಿದ್ರೆ ನಮ್ಮನ್ನು ಸಂಪರ್ಕಿಸುವುದು, ಮತ್ತೆ ಶಿವಪ್ರಸಾದ್ ಅವರು ಕೂಡ ನಮಗೆ ನಿತ್ಯ ಮಾಹಿತಿ ಕೊಡ್ತಾ ಇದ್ದಾರೆ ಯೂಟ್ಯೂಬ್ ಅಲ್ಲಿ. ಬೇಕಾದ್ರೆ ಅವ್ರನ್ನ ಸಂಪರ್ಕ ಕೂಡ ಮಾಡ್ಬೋದು,
ಆ ರೀತಿ ನಿಮ್ಗೆ ಯಾರಿಗಾದ್ರೂ ರಮೇಶಣ್ಣನ ತೋಟಕ್ಕೆ ಬರಬೇಕಾದ್ರೆ ಮುಂದಿನ ವಾರ ನೀವು ಬರ್ಬೋದು. ಬೆಳಿಗ್ಗೆ ಒಂದು ಸಮಯ ಮಾಡ್ಕೊಂಡ್ರೆ ಒಂದು ಟೈಮಿಗೆ ಬಂದು ಹೋಗ್ಬೋದು ಎಲ್ಲರೂ.
ಬರ್ಬೋದು ಖಂಡಿತ
ಎಲ್ರಿಗೂ ಒಂದ್ಸಲ ನೀವು ವಿವರಣೆ ಕೊಡ್ಬೋದಲ್ಲ ಪುತ್ತೂರಿನ ಭಾಗದ ಜನರಿಗೆ.
ಖಂಡಿತ ಖಂಡಿತ. ಹೌದೌದು
ಬರುವವರಿಗೆ ಗೊತ್ತಿಲ್ಲ ಅಂತಲ್ಲ, ಹೌದಲ್ಲ?
ಹೌದೌದು
ಬಂದಾಗ ಯಾವುದೋ ಒಂದು ಹೊಸ್ತಾದ್ರೂ ಸಿಗ್ತದೆ ಅಂತ. ಎಷ್ಟೋ ಜನರು ಬೇರೆ ಅದನ್ನ ನೋಡ್ಲಿಕ್ಕೆ ಆಗೋದು, ನಂಗೆಲ್ಲ ಗೊತ್ತುಂಟು ತಲೆಯಲ್ಲಿ
ಹೌದೌದು ಹೌದು. ಇಲ್ಲ, ಅದು ನನಗೆ ಕೂಡ ಇನ್ನೂ ಕಲೀಲಿಕ್ಕೆ ಇರ್ತದೆ.
ಅಲ್ಲ.
ಎಷ್ಟೋ ಕಲಿತರು ಇದರಲ್ಲಿ ಕಲಿತಾಗಿದೆ ಅಂತ ಯಾವುದೂ ಇಲ್ಲ.
ಕರೆಕ್ಟ್ ಕರೆಕ್ಟ್ ಕರೆಕ್ಟ್. ಹೌದು, ಯಾಕಂದ್ರೆ ನಮ್ದು ಪ್ರತಿದಿನ ನಾನು ವಿಡಿಯೋ ಮಾಡ್ತಿರ್ತೇನೆ, ನಂಗೆ ಹೋದಾಗ ಒಂದು ವಸ್ತು ಕಾಣ್ತದೆ, ಪ್ರತಿಯೊಬ್ಬನ ತೋಟಕ್ಕೆ ಹೋದಾಗ ಒಂದು ವಸ್ತು ಕಾಣ್ತದೆ.
ಹೌದೌದು ಹೌದೌದೌದು, ಖಂಡಿತ.